Gadag Haveri Lok Sabha ಕ್ಷೇತ್ರದಲ್ಲಿ ಈಗಾಗಲೇ ಆನಂದಸ್ವಾಮಿ ಅವರು ಗೆಲುವು ಸಾಧಿಸಿದ್ದಾರೆ ಎಂಬ ವಾತಾವರಣ ನಿರ್ಮಾಣವಾಗ್ತಿದೆ ಅಂತ ಡಿಆರ್ ಪಾಟೀಲ್ ಹಾವೇರಿಯಲ್ಲಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಲಕ್ಷ್ಮೇಶ್ವರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ರಾಜು ಮಡಿವಾಳರವರು ಸಿದ್ದರಾಮಯ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿಂದ ಎಲ್ಲ ಮತದಾರರು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರು ಗೆಲ್ಲೋದು ನಿಶ್ಚಿತ, ಅವರು ದಿಲ್ಲಿಯ ಪಾರ್ಲಿಮೆಂಟ್ ಪ್ರವೇಶಿಸೋದು ಗ್ಯಾರಂಟಿ ಅಂತ ಹೇಳಿದ್ರು. ಇನ್ನು ಅವರ ಧರ್ಮಪತ್ನಿ ದೀಪಾ ಆನಂದಸ್ವಾಮಿ ಗಡ್ಡದೇವರಮಠ ಹಾವೇರಿ ಭದ್ರಕೋಟೆಗೆ ಮತದಾರರು ತಕ್ಕ ಉತ್ತರ ನೀಡುವ ಮುಖಾಂತರ ಅದನ್ನ ಬದಲಾಯಿಸಲಿದ್ದಾರೆ ಅಂತ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು. Veeranna Hadapada, NKS TV4, Haveri.
ಪತ್ರ ಸಲ್ಲಿಸುವ ಪ್ರಸಂಗದೊಳಗೆ ನೆರೆದಂತ ನಮ್ಮ ಹಿತೈಷಿ ಬಂಧು ಭಗಿನಿಯರನ್ನ ನೋಡಿದ್ರೆ ಆನಂದ್ ಗಡ್ಡದೇವರಮಠ ಅವರು ಈಗಾಗಲೇ ಆಯ್ಕೆ ಬಂದಿದ್ದಾರೆ ಅನ್ನುವಂತ ವಾತಾವರಣ ನಿರ್ಮಾಣ ಆಗಿದೆ. ಕಳೆದ 4-5 ದಿವಸಗಳಿಂದ ಮುಂಬೈ ಕರ್ನಾಟಕದ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಅಡ್ಡಾಡಿದೀವಿ. ಬಹುತೇಕ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳು ವಿಜಯ ಆಗ್ತಾರೆ ಎನ್ನುವಂತ ಭರವಸೆಯನ್ನ ಜನ ಮೂಡಿಸಿದ್ದಾರೆ.
ಸರ, ಈಗ ನಿಮ್ಮ ಕಾಂಗ್ರೆಸ್ 5 ಗ್ಯಾರಂಟಿ ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಲವಾಗಿದ್ದವ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ, ಕಾಂಗ್ರೆಸ್ ಏನ್ ಮಾತು ಕೊಟ್ಟಿತ್ತು ಆ ಮಾತು ಉಳಿಸಿಕೊಂಡಿದ್ದಕ್ಕ ಜನರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇನ್ನಷ್ಟು ಹೆಚ್ಚಾಗ್ಯದ.
ಪ್ರದೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಏನು 5 ಗ್ಯಾರಂಟಿಗಳನ್ನ ಕರ್ನಾಟಕದಲ್ಲಿ ಘೋಷಣೆ ಮಾಡಿದ್ರು. ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ಮಾಡುವ ಸಂದರ್ಭದಲ್ಲಿ ಗ್ಯಾರಂಟಿ ಕಾರ್ಡ್ಗಳನ್ನು ನಮಗೆ ಬರೆದು ಕೊಟ್ಟಿದ್ರು. ಆ ಕಾರ್ಡ್ಗಳನ್ನ ನಾವು ತಗೊಂಡು ತಾಯಿಯರ ಮನೆಗೆ ಹೋದಾಗ ಇದೇನು ಗ್ಯಾರಂಟಿ ಇದೆ ಕಾರ್ಡ್ ಅಂತ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಕ್ಕ ಆ ಪ್ರಶ್ನೆಗಳನ್ನು ನಾವು ಹೇಳಿದ್ವಿ, 2000 ರೂಪಾಯಿ ಇದು ಗ್ಯಾರಂಟಿ ಬಾಂಡ್ ಇದು, ನೀವು ಜಾಗೃತಿಯಿಂದ ಇಟ್ಕೊಡ್ರಿ ಅಂತ ಹೇಳಿದಾಗ ಇವತ್ತಿನ ಸರ್ಕಾರ 135 ನಮ್ಮ ಜಯಬೇರಿ ಭಾಷೆ ಕರ್ನಾಟಕ ಪ್ರದೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತ DK Shivakumar ಸ್ವಾಮಿ ಇರ್ಬೋದು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಇವತ್ತ ನಡೆದಂತ ನೋಡುವ ಸರ್ಕಾರ ಯಾವ್ದಾರು ಇದೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ಇವತ್ತಿನ ಸಂದರ್ಭದಲ್ಲಿ ನಾನು ಎರಡು ಮಾತಾಡಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕಂದ್ರೆ ಹಲವಾರು ವೇದನೆಗಳನ್ನು ಇವತ್ತೇನು ಮನೆ ಬಾಗಿಲಿಗೆ ಮುಟ್ಟಿಸ್ತೀವಿ ಅಂತ ಹೇಳಿದ್ರು. ಇವತ್ತ 200 ಗ್ಯಾರಂಟಿ ಉಚಿತವಾಗಿರ್ಬೋದು, ಇವತ್ತ ಬಸ್ಸಿನ ಉಚಿತ ಪ್ರಯಾಣ ಇರ್ಬೋದು, 2000 ರೂಪಾಯಿ ಮುಟ್ತಕ್ಕಂಥ ಬಡವರಿಗೆ ಮುಟ್ತಕ್ಕಂಥ ಕೆಲಸ ಆಗಿರ್ಬೋದು.
ಅಡ್ಡಾಡಿ ದೇವಸ್ಥಾನ ನೋಡಕ ಆಗ್ಲಿಲ್ಲ. ಅವ್ರದ್ದು ಅಜ್ಜರು ಕೊಟ್ಟಿದ್ದಕ್ಕೆ ಸಿದ್ದರಾಮಯ್ಯರಿಗೆ ಜಯವಾಗ್ಲಿ. ಕೊಟ್ಟಿದ್ದಕ್ಕೆ ನಾವೆಲ್ಲ ದೇವಸ್ಥಾನ ನೋಡ್ ಬಂದೇವಿ, ದೇವಸ್ಥಾನ ನೋಡ್ ಬಂದೇವಿ, ಬಸ್ ಹತ್ತೇವಿ, ಎಲ್ಲ ಫ್ರೀ ಕೊಟ್ಟರ. 2000 ರೂಪಾಯಿ ರೊಕ್ಕ ಹಾಕಿರ್ತೇವಿ. ಬಡವ್ರಿಗೆ ಅನುಕೂಲ ಆಗೈತಿ. ಮಕ್ಕಳು ಮರಿ ಕರ್ಕೊಂಡು ಸಂತೆ ಮಾಡ್ಕೊಂಡು ಜಯವಾಗ್ಲಿ.
ಅದ್ ಕೈ ತೆಗಿ.
ಇದು ಕಾಂಗ್ರೆಸ್ ಪಕ್ಷದ ಒಗ್ಗಟ್ಟ ಐತ್ರಿ. ಎಲ್ಲ ನಮ್ ಕಾರ್ಯಕರ್ತರು ಎಷ್ಟು ಒಗ್ಗಟ್ಟಾಗಿ ಇದನ್ನ ಅವರ ಬೆಂಬಲ ಏನೈತೆ ಅಂತ ಹೇಳಿ ಅವರ ಶಕ್ತಿ ಪ್ರದರ್ಶನ ಇಲ್ಲಿ ಮಾಡ್ಯಾರ.
ಮೇಡಮ್ ಅವ್ರು ಜೋರ್ನಾಗ ಬಂದಾರ್ರಿ.
ಮುಂದಿನ ದಿನಮಾನಗಳಲ್ಲಿ ಅದೇ ರೀತಿ ಅವರು ಮತದಾನ ಮಾಡೋ ಮೂಲಕ ಗೆಲುವನ್ನ ತರೋದ್ರ ಮುಖಾಂತರ ಅವರು ಆಶೀರ್ವಾದ ಮಾಡ್ತಾರೆ.
ಮೇಡಮ್ ಅವರ, ಇದು ಬಿಜೆಪಿ ಒಂದು ಭದ್ರ ಕೋಟೆ ಹಾವೇರಿ ಕ್ಷೇತ್ರ ಅಂತ ಹೇಳ್ತಾರ.
ಕೋಟೆ
ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ? ಕೊಡ್ರಿ, ಅವ್ರ ಕೈ ಅಮರ್ ಕೈ ಕೊಡ್ರಿ.
ಇವತ್ತಿನ ನಮ್ಮ
ಇದ್ರ ಬಗ್ಗೆ ಏನ್ ಹೇಳ್ತೀರಿ?